ಯಾವುದೇ ಕಾರಣಕ್ಕೂ ಧರಣಿ ಮಾಡೋದಾಗ್ಲಿ ಪ್ರೊಟೆಸ್ಟ್ ಮಾಡೋದಾಗ್ಲಿ ನಾವು ಯಾವುದೇ ಕಾರಣಕ್ಕೂ ಮಾಡ್ತಿಲ್ಲ ಸರ್.
ಈಗ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ
ನಾನು ನನ್ಗಾಗಿರೋ ಅನ್ಯಾಯದ ಬಗ್ಗೆ ಕೇಳೋಣ ಅಂತ ಬಂದಿದ್ದೀನಿ. ಇದುವರೆಗೂ ನಮ್ಗೆ ಅನ್ಯಾಯ ಆಗಿದೆ, ಮೋಸ ಮಾಡಿಬಿಟ್ಟಿದ್ದಾರೆ ಅಧಿಕಾರಿಗಳು. ಅದಕ್ಕೆ ಸಂಬಂಧಪಟ್ಟಂತೆ ಒಂಬತ್ತು ತಿಂಗಳಿಂದ ನೊಂದಿದ್ದೀನಿ, ಅನುಭವಿಸ್ತಾ ಇದ್ದೀನಿ. ಈಗ ನಿನ್ನ ಇಲಾಖೆ ವಿಚಾರಣೆ ಹೆಸರಲ್ಲಿ ಕರ್ಸ್ಬಿಟ್ಟು ಬರೀ ಎರಡೇ ದಿನಾಂಕಕ್ಕೆ ಕ್ಲೋಸ್ ಮಾಡ್ತಾರೆ ಅಂದ್ರೆ ಅದೇನು ಅಂತ ಬಿಟ್ಟು ಇವತ್ತು ನಾನು ಸಾಯೋ ಪರಿಸ್ಥಿತಿ ಬಂದಿದೆ ಸರ್. ಬಿಟ್ಟು ಇವತ್ತು ನಾನು ಸಾಯೋ ಪರಿಸ್ಥಿತಿ ಬಂದಿದೆ ಸರ್. ಈ ಥರ ಮಾಡಿ ಸುಮಾರು ನನಗೆ ಈ ಥರ ಎಲ್ಲ ಆಗ್ಬಿಟ್ಟು ತುಂಬ ಲಾಸ್ಟ್ ಕೊನೆಯ ಪಕ್ಷವಾಗಿ ನಾನು ಸತ್ತೋಗ್ಬೇಕಂತ ಡಿಸೈಡ್ ಆಯಿತು. ಅಂದರೆ ನಾನು ಸತ್ತರೆ ನನ್ನನ್ನು ಅಂದ್ಕೊಂಡು ಹೆಂಡತಿ ಮಕ್ಕಳಿದ್ದಾರೆ, ನನ್ನ ತಂದೆ ತಾಯಿ ಇದ್ದಾರೆ.
ಈಗ ಫೀಸ್ಗೆ ಮಕ್ಕಳಿಗೆ ಫೀಸ್ ಕಟ್ಬೇಕು ಸರ್. ನಾವು ಏನ್ ಬದುಕ್ಬೇಕಾ ಸಾಯ್ಬೇಕು ಸರ್ ಈಗ ನಾವು?
ನಿಮಿಷ ಕೇಳೋ, ನಿಮ್ದು ರಿವರ್ಸ್
ಆಲ್ರೆಡಿ ನಮ್ಮ ಹೆಂಡತಿ ಮಕ್ಳು ಏನಾಗ್ಬೇಕು ಸರ್? ಈಗ ನಾನು ಸತ್ತೋಗ್ತೀನಿ, ರೆಡಿ ಇದ್ದೀನಿ, ಬಟ್ ಅವ್ರು ಏನಾಗ್ಬೇಕಂತ ನಾನು ಯೋಚನೆ ಮಾಡಿ.
ಒಂದ್ ನಿಮಿಷ.
ಕೊಡೋ ಕಿರುಕುಳ, ಹಿಂಸೆ ಇವೆಲ್ಲ ನನಗೆ ಸವಾಸನೆ ಬೇಡ. ಎಲ್ಲಾದ್ರೂ ಕೂಲಿಗೆ ಹೋಗಿ ಜೀವನ ಮಾಡಿದ್ರು ಕೂಡ ದಿನಕ್ಕೆ ಐನೂರು ರೂಪಾಯಿ ಕೊಡ್ತಾರೆ, ನನ್ನ ಹೆಂಡತಿ ಮಕ್ಕಳನ್ನ ಸಾಕ್ಬೇಕು. ಆ ಥರ
ಪೊಲೀಸ್ ಇಲಾಖೆ ಅಂದ್ರೆ ಜಾತಿ ಭೇದ ಏನ್ ಇರಬಾರ್ದು ಅಂತ ಇದೆ ಸರ್.
ನಾನು ಈಗ ನಿಮ್ಗೆ ಇಬ್ರು ಹೇಳ್ತಾ ಇದ್ದೀನಲ್ವಾ?
ನಾವೆಲ್ಲ ಒಂದೇ ಸರ್.
ನ್ಯಾಯಕ್ಕಾಗಿ ಎಸ್ಪಿ ಕಚೇರಿ ಎದುರು ಪೊಲೀಸ್ ಪೇದೆಗಳ ಪ್ರೊಟೆಸ್ಟ್. ಹಿರಿಯ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಪೊಲೀಸ್ ಪೇದೆಗಳು ಪ್ರತಿಭಟನೆ. ನೊಂದವರಿಗೆ ನ್ಯಾಯ ಕೊಡಿಸುವ ಪೊಲೀಸರೇ ತಮ್ಮ ಇಲಾಖೆಯ ಹಿರಿಯ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳಿಂದ ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಎಂದು ಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಅರೆ, ಪೊಲೀಸರ ವಿರುದ್ಧ ಪೊಲೀಸರೇ ಯಾಕೆ ಪ್ರತಿಭಟನೆ ನಡೆಸಿದ್ರು ಅಂತೀರಾ? ಈ ಸ್ಟೋರಿ ನೋಡಿ.
ಈ ಸಾಹೇಬರ ಮೇಲೆ ನಾನು ಆರೋಪ ಮಾಡಿದ್ದೀನಿ. ಅವ್ರು ನನಗೆ ಜಾತಿ ತಾರತಮ್ಯ ಮಾಡಿದ್ದಾರೆ. ಅದರ ಬಗ್ಗೆ ನಾನು ಆರೋಪ ಮಾಡಿ ರಿಸೈನ್ ಕೂಡ ಕೊಟ್ಟಿದ್ದೀನಿ ಇದಕ್ಕೂ ಮುಂಚೆ. ಯಾಕಂದರೆ ಇವರು ಕಿರುಕುಳ ಕೊಡುತ್ತಿರೋದು, ಹಿಂಸೆ, ಈ ಥರ ಟಾರ್ಚರ್ ತಡಿಲಾರ್ದೆ ಎಲ್ಲಾದ್ರೂ ಕೂಲಿ ಮಾಡ್ಕೊಳ್ಳೋಣ, ಎಲ್ಲೋದ್ರೆ ಐನೂರು ರೂಪಾಯಿ ಕೂಲಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿದ್ದೀನಿ, ಕೊಟ್ಟಿದ್ದೀನಿ. ಆದರೂ ಕೂಡ ಇವತ್ತು ಪರ್ಸ್ನಲ್ ಆಗಿ ತಗೊಂಡು ನಾನು ಮಾಡಿದ ಆರೋಪಗಳೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಉದ್ದೇಶಪೂರ್ವಕವಾಗಿ ವೈಯಕ್ತಿಕವಾಗಿ ತಗೊಂಡು ಇವತ್ತು ಕ್ರಾಸ್ ಕೂಡ ಮಾಡ್ದಿರೋ ಬರೀ ಚೀಪ್ ಮಾಡಿಬಿಟ್ಟು ಬರೀ ನಮ್ಮ ಮುಂದೆ ಮೂರು ಜನಕ್ಕೆ ಮಾತ್ರ ಮಾಡಿಬಿಟ್ಟು ಇನ್ನು ಎಂಟು ಜನಕ್ಕೆ ಅವರು ಇಷ್ಟ ಬಂದಂಗೆ ಅವ್ರು ಚೀಪ್ ಮಾಡಿಬಿಟ್ಟು ಕ್ಲೋಸ್ ಮಾಡ್ತಾರಂದ್ರೆ ಅದು ಅರ್ಥ ಏನು ಸರ್? ಮರು ವಿಚಾರಣೆ ಇಲ್ಲ, ಪಾರ್ಟಿ ಸವ ಇಲ್ಲ, ಇದು ಇಲ್ಲಿಗೆ ಕೊನೆ ಆಗುತ್ತಂದ್ರೆ ಅದ್ರ.
ಅದು ಅದು ಅದು
ಇದು ಶಿಸ್ತು ನಮಗೆ ಮಾತಾಡ್ಕೊಳ್ಳೋದು, ಇವಾಗ ಏನಾಗಬೇಕು ಅಂತ ಕೇಳ್ತಿದ್ರೆ ನಮ್ಮ ಹಸ್ಬೆಂಡು ಮಾತಾಡಿದ್ರಲ್ಲ ಸರ್. ನ್ಯಾಯ ಬೇಕು ಸರ್, ಇಲ್ಲ ದಯಾ ಮರಣ ಅವರೇ ಕೊಡಬೇಕು ಎಸ್ ಪಿ ಸರ್.
ಚಿಕ್ಕಬಳ್ಳಾಪುರ ಜಿಲ್ಲಾ ವರಿಷ್ಠ ಅಧಿಕಾರಿಗಳ ಕಚೇರಿ ಮುಂದೆ ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಿಡಿದು
ಅಂದ್ರೆ ಎಲ್ಲಾ ಚೀಪ್ ಮಾಡಿದ್ದಾರೆ. ಕ್ರಾಸ್ ಅವ್ರು ಮಾಡ್ಬೇಕಲ್ಲ ಸರ್ ನಮ್ಮ ರಕ್ಷಕರು.
ಅವ್ರು ನೀವು ಅವಕಾಶ ಕೊಡ್ತಾರಲ್ಲ,
ಅವಕಾಶ ಕೊಟ್ಟು ಯಾಕೆ ಸರ್ ಕೊಡಲ್ಲ ಅವಕಾಶ?
ಅವಕಾಶ ಈಗ
ಅವರು ಇನ್ಸ್ಪೆಕ್ಟರ್ ಸತ್ಯನಾರಾಯಣ್ ಅವ್ರು ಅಂತಾರೆ, ನಾನು ಅವಕಾಶ ಕಲ್ಸಕ್ ಆಗಲ್ಲ ಅಂತಾರೆ.
ಸಸ್ಪೆನ್ಷನ್ ಗೆಲ್ಲ ರೆಡಿ ಮಾಡಿದ್ರು ಅವ್ರು ಮಾತ್ರ ಕ್ಯಾಸ್ಟ್ ಲೆಕ್ಕ ಹೈಯರ್ ಕ್ಯಾಸ್ಟ್ ಅಂತೆಲ್ಲ ಹೋಲ್ಡ್ ಮಾಡಿದಾರೆ ಸರ್. ಇದ ಸರ್ ಕ್ಯಾಶ್ ಮಾಡಿ ಎಸ್ ಪಿ ಅವರು.
ಇದು ಇದು ಇದೆಲ್ಲ ಇದೆಲ್ಲ ಸಮರ್ಥ ಇದು ಮಾಡ್ತಾರೆ.
ಆರ್ ತಿಂಗಳಾದ್ರೂ ನಮ್ಗೆ ರಿವರ್ಕ್ ಮಾಡಲ್ಲ. ಹೊಟ್ಟೆ ಹೊಟ್ಟೆ ನೋವು, ಹೊಟ್ಟೆ ಉರಿ ಆಗ್ತದೆ.
ಈಗ ನಿಮ್ದು ಒಂದು
ಎಷ್ಟು ಬಾಧೆ ಅನುಭವಿಸ್ ನಮ್ಗೊತ್ತು ಸರ್.
ಚಿಕ್ಕಬಳ್ಳಾಪುರ ತಾಲೂಕಿನ ಬಾಗೇಪಲ್ಲಿ ತಾಲೂಕು ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದ ನರಸಿಂಹಮೂರ್ತಿ ಹಾಗೂ ಅಶೋಕ್ ಶಿಡ್ಲಘಟ್ಟ ಕಳೆದ ಹಲವು ತಿಂಗಳುಗಳ ಹಿಂದೆ ಮನಿ ಡಬ್ಬಿಂಗ್ ಪ್ರಕರಣದಲ್ಲಿ ಮೂವರನ್ನ ಬಂಧಿಸಿ ಅವರಿಂದ ಹಣ ಪಡೆದು ಬಿಟ್ಟು ಕಳಿಸಿದ ಪ್ರಕರಣದಲ್ಲಿ ಸಿಲುಕಿಕೊಂಡಿದ್ರು.
ಇನ್ನು ಮಿಕ್ಕಿ ಸಾಕ್ಷಿಗಳಿಗೆಲ್ಲ ನಿಮ್ಗೆ ಇಷ್ಟ ಬಂದಂಗೆ ನೀವು ಚೀಪ್ ಮಾಡ್ಕೊಂಡು ನೀವು ಮತ್ತೆ ಮರು ವಿಚಾರಣೆ ಇಲ್ಲ, ಪಾರ್ಟಿ ಯಾವುದೇ ಪಾರ್ಟಿ ಸವಾಲಿಲ್ಲ ಅಂತ ಹೇಳ್ಬಿಟ್ಟು ನೀವು ಏಕಪಕ್ಷೀಯವಾಗಿ ಯಾವ ಉದ್ದೇಶದಿಂದ ನೀವು ನಿರ್ಧಾರ ತಗೊಂತೀರ ಸರ್ ಅಂತ ಕೇಳಿದ್ರು. ನಾನು ಅದೆಲ್ಲ ನಿಮ್ಗೆ ಆನ್ಸರ್ ಮಾಡೋಕ್ಕಾಗಲ್ಲ, ನಾನು ಡೇಟ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್. ಯಾಕೆ ಸರ್ ಡೇಟ್ ಕೊಡೋದು? ಮತ್ತೊಂದು ದಿನಕ್ಕೆ ಯಾಕೆ ಕೊಡೋಕ್ಕಾಗಲ್ಲ ಅಂದ್ರೆ ಇದೆಲ್ಲ ಉದ್ದೇಶಪೂರ್ವಕ ಸರ್. ಈ ಥರ ಮಾಡಿ ಸುಮಾರು ನಾನು ಈ ಥರ ಎಲ್ಲ ಆಗ್ಬಿಟ್ಟು ತುಂಬ ಲಾಸ್ಟ್ ಕೊನೆಯ ಪಕ್ಷವಾಗಿ ನಾನು ಸತ್ತೋಗ್ಬೇಕಂತ ಡಿಸೈಡ್ ಆಗಿದೆ. ಅಂದರೆ ನಾನು ಸತ್ತರೆ ನನ್ನನ್ನು ಅಂದ್ಕೊಂಡು ಹೆಂಡತಿ ಮಕ್ಕಳಿದ್ದಾರೆ, ನನ್ನ ತಂದೆ ತಾಯಿ ಇದ್ದಾರೆ.
ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಬಾಗೇಪಲ್ಲಿ ಇನ್ಸ್ಪೆಕ್ಟರ್ ಪೊಲೀಸ್ ಪೇದೆಗಳಾದ ಲಕ್ಷ್ಮೀನಾರಾಯಣ ಹಾಗೂ ಅಶೋಕ್ ನರಸಿಂಹಮೂರ್ತಿ ಸಸ್ಪೆಂಡ್ ಮಾಡಲಾಗಿತ್ತು. ಇನ್ಸ್ಪೆಕ್ಟರ್ ಲಕ್ಷ್ಮೀನಾರಾಯಣ ಪ್ರಕರಣದಿಂದ ತಪ್ಪಿಸಿಕೊಳ್ಳಲು ನಮ್ಮದಲ್ಲದ ಪ್ರಕರಣದಲ್ಲಿ ನಮ್ಮನ್ನ ಸಿಲುಕಿಸಿದ್ದಾರೆ. ಈ ಪ್ರಕರಣದಲ್ಲಿ ಎರಡು ಬಾರಿ ನಮ್ಮನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಈಗ ಫೀಸ್ ಮಕ್ಕಳಿಗೆ ಫೀಸ್ ಕಟ್ಬೇಕು ಸರ್ ನಾವು.
ರಿವೋಕ್ ಆಯ್ತಾನೆ ಈಗ
ಏನ್ ಬದುಕ್ಬೇಕಾ ಸಾಯ್ಬೇಕು ಸರ್ ಈಗ ನಾವು?
ರಿವೋಕ್ ಆಯ್ತು. ಈ ಒಂದು ನಿಮಿಷ ಕೇಳ, ನಿಮ್ದು ರಿವೋಕ್ ಮಾಡಿ ಮಾಡಿ ತಾನೆ.
ಆಲ್ರೆಡಿ ನಮ್ಮ ಹೆಂಡತಿ ಮಕ್ಳು ಏನಾಗ್ಬೇಕು ಸರ್ ಈಗ? ನಾನು ಸತ್ತೋಗ್ತೀನಿ ರೆಡಿ ಇದ್ದೀನಿ, ಬಟ್ ಅವ್ರು ಏನಾಗ್ಬೇಕಂತ ನಾನು ಯೋಚನೆ ಮಾಡಿ.
ಒಂದು ನಿಮಿಷ.
ಇನ್ನು ಅಮಾನತು ಆದೇಶ ಹಿಂಪಡೆಯುವಂತೆ ಎಸ್ಪಿ ಡಿಎಲ್ ನಾಗೇಶ್ ರವರ ಬಳಿ ಸಾಕಷ್ಟು ಸಲ ಅಲೆದು ಅಲೆದು ಸಾಕಾಗಿದೆ. ಆದರೂ ನಮ್ಮ ಬಗ್ಗೆ ನಿರ್ಲಕ್ಷ್ಯ ತೋರಿದ್ದಾರೆ. ಎಸ್ಪಿ ಡಿಎಲ್ ನಾಗೇಶ್ ಜಿಲ್ಲೆಯಲ್ಲಿ ಜಾತಿ ತಾರತಮ್ಯ ಮಾಡಿದ್ದಾರೆ. ಮನಿ ಡಬ್ಲಿಂಗ್ ಪ್ರಕರಣದಲ್ಲಿ ಬಾಗೇಪಲ್ಲಿ ಇನ್ಸ್ಪೆಕ್ಟರ್ ಲಕ್ಷ್ಮೀನಾರಾಯಣ ಅವರ ಮೇಲಿನ ಆರೋಪ ನಮ್ಮ ಮೇಲೆ ಹಾಕಿ ಬಡಪಾಯಿಗಳಾದ ನಮ್ಮನ್ನು ಬಲಿಪಶು ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಬಲವಂತವಾಗಿ ಸೈನ್ ಮಾಡಿಸ್ತಾರೆ ಅಂದ್ರೆ ಏನ್ ಸರ್
ಹ್ಮ್ ಚೇಂಜ್ ಮಾಡ್ದ
ಯಾವುದೇ ಪಾರ್ಟಿ ಸಾಲ ಇರುವುದಿಲ್ಲ, ಯಾವುದೇ ಮರು ವಿಚಾರಣೆ ಇರುವುದಿಲ್ಲ ಅಂದ್ರೆ ಇನ್ನು ಅದು
ಒಂದ್ ಮಾಡ್ಲಿಲ್ಲ ಅಂತಾನೆ. ಹಾ
ಇಲ್ಲ, ಅದು ಆಗಲ್ಲ.
ವೈಯಕ್ತಿಕವಾಗಿ
ಈಗ ನಿಮ್ಮ ಡಿ ಇದೆ.
ಸರ್ ಆಯ್ತು ಸರ್, ಅದೇನಿದೆ ಅವ್ರು ಸಾಹೇಬ್ರು ಬರ್ಲಿ, ಅವರು ಈಗ ಬರ್ಬೇಕು, ಇಲ್ಲ ಅವ್ರು ಬರೋವರೆಗೂ ನಾವು ಇಲ್ಲಿಂದ ಹೋಗೋದು.
ಸತ್ಯನಾರಾಯಣ ಸಾಹೇಬ್ರು ಎಲ್ಲ ಒಂದ್ ಸೈಡ್ ಮಾಡ್ತಾ ಇರ್ಬೇಕು ಸರ್. ಎಲ್ಲ ಅವ್ರ ಕುಮ್ಮಕ್ ಆಗ್ಬಿಟ್ಟು, ಇಲ್ಲ ಸಾಹೇಬ್ರು ಎಸ್ ಪಿ ಸಾಹೇಬ್ರು ಗೈಡೆನ್ಸ್ ಇರ್ಬೇಕು ಸರ್.
ನಾವು ಮೂರ್ ಲೆಟರ್ ಕೊಟ್ಟಿದೀವಲ್ಲ ಸರ್, ನಮ್ಗೆ ಇವ್ರ ಮೇಲೆ ಯಾವ ಅಧಿಕಾರಿ ಮೇಲೆ ನಂಬಿಕೆ ಇಲ್ಲ, ನಿಮ್ ಮೇಲೆ ಆರೋಪ ಮಾಡಿದೀವಿ, ನಿಮ್ಮ ಅಧೀನದಲ್ಲಿ ಕೆಲಸ ಮಾಡೋರು ಇವರೆಲ್ಲ, ಬೇರೆ ಜಿಲ್ಲೆಗೆ ನಮ್ಮ ಇಲಾಖೆ ವಿಚಾರಣೆಯನ್ನು ಕೊಡಿ ಅಂತ ಹೇಳ್ಬಿಟ್ಟು ಮೂರ್ ಲೆಟರ್ ಕೊಟ್ಟಿದ್ದೀವಿ.
ಏನೋ ಒಂದು.
ಯಾಕೆ ಸರ್ ಕೊಡ್ಲಿಲ್ಲ ಇವರು?